ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ? Welcome back to my channel. ಇದು ಶನಿವಾರದ ವ್ಲಾಗು. ಪ್ರತಿ ವಾರ ಕೂಡ ಒಂದೇ ಥರ ಹೂವು ಹಾಕಿ ಪೂಜೆ ಮಾಡೋದಕ್ಕಿಂತ ಈ ಥರ ಒಂದು ಸಲ ನಾನೇ ಡಿಫ್ರೆಂಟಾಗಿ ಏನಾದರೂ ಹೂವು ಕಟ್ಟಿ ಪೂಜೆ ಮಾಡೋಣ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನೀಗ ಹೂವು ಕಟ್ಕೊಳ್ತಿದ್ದೀನಿ. ನಾನು ಈ ಥರ ಹೂವು ಕಟ್ಟಿ ಮಾರ್ತಿರೋದನ್ನು ಕೆ ಆರ್ ಮಾರ್ಕೆಟ್ನಲ್ಲಿ ನೋಡಿದ್ದೆ. ಅದು ಬೇರೆ ಹೂವು ಇಂದ ಕಟ್ಟಿದ್ರು. ನಾನು ಮರಳೆ ಹೂವಿಂದ ಕಟ್ಟಿ ನೋಡೋಣ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಮರಳೆ ಹೂವಿಂದ ಕಟ್ಕೊಂಡಿದ್ದೆ. ಬಟ್ ತುಂಬಾ ಚೆನ್ನಾಗೇ ಬಂತು. ಆ ಹೂವು ಥರನೇ ಈ ಹೂವದಿಂದನೂ ಕೂಡ ತುಂಬಾ ಮುದ್ದಾಗಿ ಕಾಣಿಸ್ತಾ ಇತ್ತು. ಈ ಥರದ ಹೂವು ಹಾಕಿ ದೇವ್ರ ಪೂಜೆ ಮಾಡೋದ್ರಿಂದ ದೇವ್ರ ಫೋಟೋಗಳಿಗೂ ಒಳ್ಳೆ ಲುಕ್ ಬರುತ್ತೆ. ಅದು ಕೂಡ ನಾವೇ ಡಿಫ್ರೆಂಟಾಗಿ ಹೂವು ಕಟ್ಕೊಂಡು ಪೂಜೆ ಮಾಡಿದ್ವಲ್ಲ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಇರುತ್ತೆ. ತುಂಬಾ ಖುಷಿ ಆಯಿತು ಅವತ್ತು ನನಗೆ ಪೂಜೆ ಮಾಡಿದ್ದು ಒಳ್ಳೆ ಕಂಪ್ಲೀಟ್ ಅಂತ ಅನ್ನಿಸ್ತು. ನಾನಿಲ್ಲಿ ಹೂವು ಕಟ್ಟೋ ದಾರ ತೊಗೊಂಡಿದ್ದೀನಿ. ಸಪ್ಪೆ ದಾರ ಅಂತಲೂ ಕರಿತೀವಿ. ಒಂದೆಳೆ ದಾರ ಬರುತ್ತಲ್ಲ, ರೆಗ್ಯುಲರಾಗಿ ನಾವು ಹೂವು ಕಟ್ಕೋತೀವಲ್ಲ ಅದೇ ಥರದ್ದು ದಾರ ತೊಗೊಂಡಿದ್ದೀನಿ. ಬೇಕು ಅಂತ ಅಂದರೆ ಕಲರ್ಸ್ಗಳು ಬರುತ್ತೆ, ರೆಡ್ ಕಲರು ಗ್ರೀನ್ ಕಲರೆಲ್ಲ ಆ ಥರ ತೊಗೊಂಡ್ರು ತುಂಬ ಚೆನ್ನಾಗೇ ಕಾಣಿಸುತ್ತೆ. ನನ್ನ ಹತ್ರ ಇದ್ದಿದ್ದು ವೈಟ್ ಕಲರ್, ಹಾಗಾಗಿ ಅದೇ ಕಲರ್ ನಾನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸೈಡ್ ಮಾತ್ರ ನಾನು ಹೂವನ್ನ ಹಾಕ್ಕೊಳ್ತಾ ಇದ್ದೀನಿ. ಮೊರಲೆ ಹೂವಿನ ತೊಟ್ಟು ತುಂಬ ಸಣ್ಣ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಎರಡನ್ನು ತೊಗೊಂಡಿದ್ದೀನಿ ಹೂವನ್ನ. ದಾರಕ್ಕೆ ಒಂದು ಸೈಡಿಗೆ ಮಾತ್ರ ಹೂವನ್ನ ಹಾಕ್ಕೊಳ್ತಾ ಇದ್ದೀನಿ. ಕೆಳಗಡೆ ಭಾಗಕ್ಕೆ ಹೂವು ಹಾಕ್ಕೊಳ್ತಾ ಇಲ್ಲ. ಕೆಳಗಡೆ ಹೂವಿನ ತೊಟ್ಟಿಗೆ ಒಂದು ಸಲ ಸುತ್ತಕೊಂಡು ನಂತರ ಮೇಲ್ಭಾಗದಲ್ಲಿ ನಾಟ್ ಹಾಕೋಬೇಕು ಎರಡು ಬೆರಳಿನ ಮುಖಾಂತರ. ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ ನಾನು ಹೇಗೆ ಕಟ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಆ ಥರ ಕಟ್ಕೋಬೇಕು. ನೆಕ್ಸ್ಟು ಅದೇ ಥರನೇ ಎರಡು ಹೂವನ್ನು ತೊಗೊಂಡು ದಾರದ ಮೇಲೆ ಇಟ್ಕೊಂಡು ಒಂದು ಕೆಳಗಡೆ ಭಾಗದಿಂದ ಒಂದು ಸಲ ಸುತ್ತಕೊಂಡು ನಂತರ ಮೇಲ್ಭಾಗದಿಂದ ನಾಟ್ ಹಾಕೋಬೇಕಾದ್ರೆ ನಾವೀಗ ಆಲ್ರೆಡಿ ಕಟ್ಟಿರ್ತೀವಲ್ಲ ಆ ಹೂವದಲ್ಲಿ ಒಂದು ಹೂವನ್ನ ತಗೊಂಡು ಅದ್ರ ಮೇ ಅದನ್ನು ಮೂರನ್ನು ಸೇರಿಸಿ ನಾಟ್ ಹಾಕೊಂಡ್ರೆ ದಾರದಲ್ಲಿ ಹೂವು ಸ್ಟಿಕ್ಕಾಗಿ ಕುತ್ಕೊಳ್ಳುತ್ತೆ. ಅದೇ ಥರನೇ ಉಳಿದಿದ್ದ ಹೂವನ್ನು ನಾನು ಎಲ್ಲದನ್ನು ಕಂಪ್ಲೀಟಾಗಿ ಕಟ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ಈ ಥರ ಹೂವು ರೆಡಿ ಆಗುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಅದ್ರ ಸೆಂಟ್ರಿಗೆ ನಾನು ಡಿಫ್ರೆಂಟಾಗಿರಲಿ ಅಂತ ಹೇಳ್ಬಿಟ್ಟು ಒಂದು ಗುಲಾಬಿ ಹೂವನ್ನ ಹಾಕ್ಕೊಂಡಿದ್ದೀನಿ. ವಿಡಿಯೋದಲ್ಲಿ ನೋಡ್ತಿರ್ಬೋದು, ಆ ಗುಲಾಬಿ ಹೂವು ಬೀಳದೆ ಇರೋ ಹಾಗೆ ನಾನು ಆ ಥರ ಕಟ್ಕೊಂಡಿದ್ದೀನಿ ದಾರದಲ್ಲಿ. ಹಾಗೆಯೇ ಪೂಜೆ ಅಂತ ಹೇಳಿದ್ರೆ rangoli ತುಂಬ ಮುಖ್ಯ ಬಾಗಿಲಿಗೆ. ನನಗೆ ಪೂಜೆ ಮಾಡೋ ತನಕ rangoli ಕೂಡ ಯಾವುದೇ ರೀತಿ ಕೆಡಬಾರ್ದು ಅಂತ ಇಷ್ಟಪಡ್ತೀನಿ.
ಬಸವಣ್ಣ ತಂದಮೇಲಂತೂ ನಮ್ಮನೆ ದೇವ್ರ ಮನೆ ತುಂಬಾ ಲುಕ್ಕಾಗಿ ಕಾಣಿಸ್ತಾ ಇತ್ತು. ತುಂಬಾ ಖುಷಿ ಆಯಿತು ನನಗೆ ಆ ಥರ ಹೂವು ಕಟ್ಟಿ ಪೂಜೆ ಮಾಡಿದ್ದಿದ್ದು. ಹಾಗೆಯೇ ನಾನು ನಾಷ್ಟಕ್ಕೆ ಅಂತ ಹೇಳಿಬಿಟ್ಟು ನೂಡಲ್ಸ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನು ಒಂದು ಪಾತ್ರೆಯಲ್ಲಿ ನೀರನ್ನ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಯಾವುದೇ ರೀತಿ ಅಂಟಿಸ್ಬಾರ್ದು ಅಂತ ಹೇಳಿಬಿಟ್ಟು, ನೂಡಲ್ಸು ಅಂಟ್ಕೊಳ್ಬಾರ್ದು ಅಂತೇಳಿ ಆ ಥರ ಹಾಕ್ಕೊಂಡಿದ್ದೀನಿ. ಅದನ್ನು ಒಂದು ಐದು ಅಥವಾ ಒಂದು ಆರೇಳು ನಿಮಿಷದ ತನಕ ಬೇಯಲಿಕ್ಕೆ ಅಂತ ಹೇಳಿ ಬಿಡ್ತಿದ್ದೀನಿ. ಅದು ಬೆಂದ ನಂತರ ತೆಗೆದುಕೊಳ್ತಿದ್ದೀನಿ. ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸಣ್ಣದಾಗಿ ಹೆಚ್ಚಿಸ್ಕೊಂಡಿರೋಂಥ ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಒಂದು ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾಪ್ಸಿಕಮ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮೀಡಿಯಮ್ ಸೈಜಲ್ಲಿರೋ ಎರಡು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಎರಡು ಸ್ಪೂನ್ ಆಗೋಷ್ಟು ಟೊಮೊಟೊ ಸಾಸನ್ನ ಹಾಕ್ಕೊಂಡಿದ್ದೀನಿ. ಎರಡು ಸ್ಪೂನ್ ಆಗೋಷ್ಟು ಸಾಸನ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಒಂದು ಸಲ ಮಿಕ್ಸ್ ಮಾಡಿಕೊಂಡು ಬೇಯಿಸಿ ಇಟ್ಕೊಂಡಿರೋವಂಥ ನೂಡಲ್ಸ್ನ ಹಾಕ್ಕೊಂಡು ಎಲ್ಲದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿರೋವಂಥ ಲಂಚ್ ಬಾಕ್ಸ್ಗೆ ಪರ್ಫೆಕ್ಟಾಗಿರೋವಂಥ ನೂಡಲ್ಸ್ ರೆಡಿಯಾಗುತ್ತೆ. ಮಕ್ಳುಗಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಥರ ಎಲ್ಲ ಮಾಡಿಕೊಟ್ರೆ. Thanks for watching video. Please subscribe ಮಾಡ್ಕೊಳ್ಳಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಒಂದು ಲೈಕ್ ಮತ್ತು ಕಮೆಂಟು ಮಾಡೋದನ್ನು ಮರಿಬೇಡಿ. Thank you.